ಸರ್, Darshan ಪರವಾದ ಅಡ್ವೊಕೇಟ್ ಅಲ್ಲಲ್ಲ, ಭೇಟಿ ಮಾಡಿದ್ರ ಭೇಟಿ ಮಾಡಿದ್ರ
ಒಂದು ನಿಮಿಷ, ಅದಕ್ಕೆ ಅಂತಾನೆ ಬಂದಿರೋದು, ನೋಡೋಣ. ಅದಕ್ಕೆ ಒಂದು ನಿಮಿಷ ಇರಿ, ಮಾತಾಡಕ್ಕೆ ಮಾತಾಡ್ತೀವಿ ಒಂದು ನಿಮಿಷ.
ಅಲ್ಲ, ನಿಮ್ಗೆ ಭೇಟಿಗೆ ಅವಕಾಶ ಪೊಲೀಸರ ಮಾತಾಡಿದಾರ? ಭೇಟಿಗೆ ಅವಕಾಶ
ಅದಕ್ಕೆ ಸಾಹೇಬ್ ದೊಡ್ಡ ಮಾತಾಡಕ್ಕೆ ನೋಡೋಣ.
ಅಲ್ಲ ಸರ್, ಭೇಟಿಗೆ ಅವಕಾಶ ಕೊಡು- ಕೊಡಿ ಅಂತ ಪೊಲೀಸರಿಗೆ ಹೇಳಿದ್ರ?
ಹೌದು, ಕೇಳೋದಕ್ಕೆ ಅಂತಾನೆ ತಾನೇ ಬಂದು ಪೊಲೀಸ್ನವ್ರು ಫೋನಲ್ಲಿ ಹೇಳೋಕ್ಕಾಗತ್ತಾ? ನೇರವಾಗಿ ಬಂದಿದ್ದೀವಿ, ಮಾತಾಡ್ತೀವಿ ರೀ. ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಬಿಟ್ಟರೆ
ಗೇಟ್ ಗೇಟ್ ವೀಕ್ ಐತಪ್ಪ, ಗೇಟ್ ಬ್ರದರ್, ಗೇಟ್ ವೀಕ್ ಐತೆ.
ಸರ್, ನಿಮ್ಗೆ ಇನ್ಫಾರ್ಮ್ ಮಾಡಿದ್ರು ಸರ್ ಅವರು ಪರ ವಕೀಲರು? ನೀವು ಏನೇನಾದ್ರು ಇನ್ಫಾರ್ಮ್ ಮಾಡಿದ್ರು ಯಾರು?
ಅಲ್ಲ, ಖಂಡಿತ ಅವ್ರದ್ದು ಈಗ ಇನ್ಫಾರ್ಮೇಶನ್ ಬಂದಿದೆ. ಸ್ವಲ್ಪ ಹೊತ್ತು ಮಾತಾಡೋದಕ್ಕೆ ಒಂದು ಸ್ವಲ್ಪ ಅವಕಾಶ ಕೊಟ್ಟರೆ ಅದೇನಂತ.
ಸರ್, ನೀವು ಇನ್ನೂ ಮಾತಾಡಿಲ್ವಾ ಸರ್?
ಸರ್, ಅಲ್ಲ, ನಿಮ್ಮ ನಿಮ್ಮನ್ನ ಈ ಕೇಸಲ್ಲಿ ಅಪ್ರೋಚ್ ಮಾಡಿದ್ ಯಾರು ಸರ್, ಹೇಳ್ಬೋದಾ?
ಯಾವ ತರ ಅಂತ
ಅಲ್ಲ, ಅಪ್ರೋಚ್ ಯಾರು ಮಾಡಿಲ್ಲ, ಅವ್ರಿಗೆ ಗೊತ್ತಿಲ್ಲ ಕೇಸ್ ಬಗ್ಗೆ ಅಂದಮೇಲೆ ಅಪ್ರೋಚ್ ಪ್ರಶ್ನೆನೇ ಬರೋಲ್ಲ ಅಲ್ವಾ?
ಅಲ್ಲ, ತಾವು ಈಗ ನೇರವಾಗಿ ಅನ್ನಪೂರ್ಣೇಶ್ವರಿ ನಗರಕ್ಕೆ ಬಂದ್ರಿ ಅಂದ್ರೆ ಆ Darshan ಪರ ವಕೀಲರು
ಹೌದು ಹೌದು
ಏ ಅಣ್ಣ, ಏ
Darshan ಅವರ
ಅವರು ಇಲ್ಲ, ಸೊ ನಾವು ಅವ್ರಿಗೆಲ್ಲ ಕೊಡ್ತೀವಿ.
ಗೇಟ್ ಗ್ರಿಪ್ ಇಲ್ಲಪ್ಪ ಮರ, ಆ ಕಡೆ ನಡೀರಿ ಸ್ವಲ್ಪ ತಳ್ಬೇಡ್ರಿ.
ಹಾಗಾಗಿ ಏನಾಗಿದೆ ನಾರಾಯಣ ಸ್ವಾಮಿ
ಬರ್ತಾರೆ, ಬಂದ್ಮೇಲೆ ಮಾತಾಡ್ತಾರೆ.
ಹಾಂ ಸರ್,
ನಡ್ರಿ ಸರ್, ನಡ್ರಿ ಸರ್, ಬರ್ತಾರ ಅವ್ರು ಬಂದ್ ಬರ್ತಾರೆ, ನಡೀರಿ, ಅವ್ರು ಬಂದ್ಮೇಲೆ ಮಾತಾಡಿಸ್ತಾರೆ ನಿಮ್ಗೆ.
ನೋಡಿ ನೋಡಿ it's too early to give the statement. ಆದರೂ ಹೇಳ್ತಿದ್ದೀನಿ, ಏನು ನಡಿ ಈಗ ಪೊಲೀಸ್ನವರು ಏನೋ ಒಂದು ನಡೆದಿರ್ತಕ್ಕಂಥ ಘಟನೆಯ ಸಂಬಂಧಪಟ್ಟಂಗೆ ಒಂದು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಅವ್ರದ್ದು ಆಲ್ರೆಡಿ ಏನೋ ಅವ್ರು ಮಾಡಿಬಿಟ್ಟಿದ್ದಾರೆ, ಅವ್ರು ಮಾಡಿಸ್ಬಿಟ್ಟಿದ್ದಾರೆ, ಅದೆಲ್ಲ ಖಂಡಿತ ಸುಳ್ಳು. ಏನು ಆ ಥರ ಎಲ್ಲ ಏನಿಲ್ಲ. ಅವ್ರಿಗೆ ಏನೋ ಒಂದು ಟವರ್ ಲೊಕೇಶನ್ ಯಾರೋ ಇರ್ತಕ್ಕಂಥವ್ರು, ಯಾರೋ ಅಕ್ಕಪಕ್ಕ ಇರ್ತಕ್ಕಂಥವ್ರು ಯಾರೋ ಹೋಗಿದ್ದಾಗ ಯಾರೋ ಯಾರೋ ಹೋಗಿರ್ಬೋದು, ಒಂದು ಜಸ್ಟ್ ಒಂದು ಡೌಟ್ ಮೇಲೆ ಜಸ್ಟ್ ಅಷ್ಟೇ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಅವ್ರೇನೋ ತಪ್ಪು ಮಾಡಿದ್ದಾರೆ ಅಂತ ಅಲ್ಲ, ಕರೆದಿದ್ದಾರೆ. ಒಬ್ಬ ಸಾಮಾನ್ಯ ಪ್ರಜೆಗೂ ಕರೀತಾರೆ, ಏನೋ ಒಂದು ಅವ್ರಿಗೆ ಡೌಟ್ ಬಂದರೆ ಕರೆದಿದ್ದಾರೆ ಅಷ್ಟೇ. ಅದನ್ನು ಬಿಟ್ಟರೆ ಇನ್ನೇನು ಬೇರೇನು ಇಲ್ಲ. ಒಂದು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಈವನ್ ಪೊಲೀಸ್ನವ್ರು ಮಾಡೋ ಇನ್ವೆಸ್ಟಿಗೇಷನಲ್ಲಿ ತೊಂದರೆ ಮಾಡೋದು ಕೂಡ ನಮ್ಮದು ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಕಡೆ ಪೊಲೀಸ್ನವ್ರು ಮಾಡ್ತಾ ಇರ್ತಕ್ಕ ಇನ್ವೆಸ್ಟಿಗೇಷನ್ ಅನ್ನೆಸೆಸರಿ ನಾವು ಇಂಟರ್ಫೆರೆನ್ಸ್ ಆಗೋದು ಸರಿಯಲ್ಲ. ಸೊ ಈಗ ಹೇಳಿದ್ದೀವಿ, ಯಾವುದೇ ರೀತಿ ತೊಂದರೆನೂ ಇಲ್ಲ. ಅವ್ರು ಆರಾಮಾಗಿ ಅವ್ರ ಪಾಡಿಗೆ ಅವ್ರು ಕೂತಿದ್ದಾರೆ, ಅವ್ರ ಪಾಡಿಗೆ ಅವ್ರ ಸ್ಟೇಟ್ಮೆಂಟು ನನಗೇನು ಗೊತ್ತಿಲ್ಲ ಅನ್ನೋದು ಸಂಬಂಧಪಟ್ಟಂಗೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಅಷ್ಟೇ. ಕೊಟ್ಟಿದ್ದಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಏನು ಅದೇನು ಸಮಸ್ಯೆ ಅಲ್ಲ, ಮಾತು ಪ್ರೊಸೀಜರ್ ಆಗಿದೆ, ಅಲ್ಲಿ ಏನು ಸಮಸ್ಯೆ ಇಲ್ಲ. ಅದು ಜಸ್ಟ್ ಮಾಡ್ತಾ ಇದ್ದಾರೆ ಪೊಲೀಸ್ನವ್ರು, ಅವ್ರ ಡ್ಯೂಟಿ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಸರ್, ವಿಚಾರಣೆ ಕರೆಯೋದು ಬೇರೆ, ಅರೆಸ್ಟ್ ಮಾಡೋದು ಬೇರೆ.
ಸ್ವಲ್ಪ ಹೊತ್ತು ಅರೆಸ್ಟ್ ಮಾಡಿಲ್ಲ, ಇದು ವಿಚಾರಣೆ ಕರೆದಿರೋದು. ಅರೆಸ್ಟ್ ಅಲ್ಲಲ್ಲ, ಅವರು ವಿಚಾರಣೆ ಮಾಡಬೇಕಾದ್ರೆ ಅದು ಅವ್ರ ಹತ್ರ ಮಾತಾಡೋಂಥ ಅವಶ್ಯಕತೆನೂ ಬೀಳೋದಿಲ್ಲ.
ಸರ್, Darshan ಅವ್ರು ಏನಂದ್ರು ಸರ್? ಮಾತಾಡಿದ್ರ ತಾವು ಏನಂದ್ರು?
ಆಸ್ ಪರ್ ಲಾ ಪ್ರಕಾರ ಆ್ಯಸ್ ಎ ಲಾಯರ್ ನಾನು ಬಂದಿದ್ದೀನಿ, ಜಸ್ಟ್ ಒಂದು ಮಾತಾಡಿದ್ದೀನಿ. ಅವ್ರಿಗೆ ಹೇಳಿದ್ದಾರೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನಮ್ಗೆ ಒಳಗಡೆ ನಿಮ್ಗೆ ಕರಿತೀವಿ ಸರ್ ಅಂತ ಹೇಳಿದ್ವಿ. ಯಾಕಂದರೆ ಕಂಪ್ಲೀಟ್ಲಿ ಅವ್ರ ಇನ್ವೆಸ್ಟಿಗೇಷನ್ ಕೂಡ ನಾವು ಕೂಡ ತೊಂದರೆ ಮಾಡಬಾರ್ದು. ಸೊ ಅವ್ರೇನೋ ಕೇಳಿದ್ರು, ಅವ್ರು ಏನೋ ಅರೆಸ್ಟ್ ಮಾಡಿಲ್ಲ, ಜಸ್ಟ್ ವಿಚಾರಣೆ ಕರೆದಿದ್ದಾರೆ. ವಿಚಾರಣೆಯಲ್ಲಿ ಅವ್ರು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ, ಇಷ್ಟೇ ಆಗಿರ್ತಕ್ಕಂಥದ್ದು.
ಕೆಲವೊಂದು ಸಿ ಆಫೆನ್ಸ್ಗಳಲ್ಲಿ cognizable offence, non cognizable ಅಫೆನ್ಸಸ್ಗಳಿರ್ತದೆ. ಕೆಲವೊಂದು ಅಫೆನ್ಸ್ಗಳಿಗೆ ನೋಟಿಸ್ ಕೊಡಬೇಕು ಅಂತ ಕಾನೂನು ಇರಲ್ಲ, ಕೆಲವೊಂದು ಕರೆದಿರ್ತಾರೆ, ಕೆಲವೊಂದ್ರಲ್ಲಿ ನೋಟಿಸ್ ಕೊಡ್ತಾರೆ. ಇದ್ರಲ್ಲಿ ನೋಟಿಸ್ ಕೊ ಅವ್ರು ಕರೆದಿದ್ದಾರೆ ಅಷ್ಟೇ, ಅವ್ರಿಗೆ ಡೌಟ್ ಬಂದಿದೆ ಕರೆದಿದ್ದಾರೆ.
ಬೆಳಗಿನ ಜಾವ ಹೋಗಿ ಕರ್ಕ ಬರುವಂತ ಅನಿವಾರ್ಯ ಏನಿತ್ತು ಸರ್?
ಅದು ಅದನ್ನು ಅವ್ರು ಬಂದ ತಕ್ಷಣ ಖಂಡಿತವಾಗಿಯೂ ಅದ್ರ ಬಗ್ಗೆ ವಿಚಾರಣೆಗೆ ನಾವು ಕೇಳೋಣ. ನಾವು ಖಂಡಿತವಾಗ್ಲೂ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. Okay, thank you, thank you.